ಸ್ನೇಹಿತರೆ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಇದೇನಿವತ್ತು ವಾಟರ್ ಬಾಟ್ಲ್ ಒಂದು ಹಿಡ್ಕೊಂಡು ಸ್ನೇಹಿತರೆ ನಮಸ್ಕಾರ ಅಂತೇಳಿ ಹೇಳ್ತಾ ಇದ್ರಲ್ಲ ಆರ್ ಕೆ ಗಾಂಧಿ ಅವರು ಅಂತ ಹೇಳ್ಬಿಟ್ಟು ನೀವೆಲ್ಲ ಯೋಚನೆ ಮಾಡ್ತಾ ಇರ್ಬೋದು. ಹೌದು, ಇವತ್ತು ಈ ಒಂದು ವಾಟರ್ ಬಾಟ್ಲ್ ಬಗ್ಗೆನೇ ಹೇಳೋಣ ಅಂದ್ಕೊಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನಿಮಗೆಲ್ಲ ಗೊತ್ತೇ ಇದೆ, ಇದು 1 ಲೀಟ್ರ್ನ ವಾಟರ್ ಬಾಟ್ಲ್. ಎಷ್ಟಿರುತ್ತೆ ಇದರ ಬೆಲೆ? ಇದರ ಬೆಲೆ ಬಂದು 20 ರೂಪಾಯಿ ಇರುತ್ತೆ ಅಂದ್ಕೊಳ್ಳಿ. 20 ರೂಪಾಯಿ ಅಲ್ವಾ? ಮಾರ್ಕೆಟಲ್ಲಿ 20 ರೂಪಾಯಿ ವಾಟರ್ ಬಾಟ್ಲ್, 1 ಲೀಟ್ರ್ ವಾಟರ್ ಬಾಟ್ಲ್. ಸೊ ಇದರಲ್ಲಿ ನೀರಿದೆ, ಅದರಿಂದ ಇದು 20 ರೂಪಾಯಿ. ನೀರು ಕುಡ್ದು ಹಾಕಿದ್ವಿ, ಎಲ್ಲ ಹಾಕ್ತೀವಿ ನಾವು? ಒಂದು ಕಸದ ಬುಟ್ಟಿಗೆ ಹಾಕ್ತೀವಿ, ರಸ್ತೆಗೆ ಹಾಕ್ತೀವಿ. ಯಾರೋ ಇದನ್ನು ಹಾದ್ಕೊಂಡು ಹೋಗ್ತಾರೆ. ಅವರು ಸುಮಾರು ಇಂಥ ಬಾಟ್ಲೆಲ್ಲ 1 kg 2 kg ಅಷ್ಟು ಒಗ್ಗೂಡಿಸಿ ಈ ಪ್ಲಾಸ್ಟಿಕ್ಕನ್ನು ಮಾರ್ತಾರೆ. 14 ರೂಪಾಯಿ, 20 ರೂಪಾಯಿ, 27 ರೂಪಾಯಿ 1 kg. ಅಲ್ಲಿಗೆ ಇದರಲ್ಲಿ ಖಾಲಿ ಬಾಟ್ಲ್ ಬೆಲೆ ಎಷ್ಟು ಬಿತ್ತು? ಒಂದು 10 ಪೈಸೆ, 15 ಪೈಸೆ ಬಿತ್ತು. ಯಾಕಂದರೆ 1 kgಗೆ ಇವು ಬಹಳಷ್ಟು ತೂಗುತ್ತೆ. ಸೊ ವಾಟ್ರ್ ಇದ್ದಾಗ, ಇದರಲ್ಲಿ ವಾಟ್ರ್ ಇದ್ದಾಗ 20 ರೂಪಾಯಿ. ವಾಟರ್ನ ತೆಗೆದುಬಿಟ್ಟಿದ್ದೀವಿ, ಇದು ಖಾಲಿದು 15 ಪೈಸೆ. ಎಸ್, ಈಗ ವಾಟರ್ ಬೇಡ, ಇದೇ ಬಾಟ್ಲಿಗೆ ಈಗ ಹಾಲನ್ನು ಹಾಕಿದ್ವಿ, 1 ಲೀಟ್ರ್ ಹಾಲನ್ನು ಹಾಕಿದ್ವಿ. ಅವಾಗ ಇದರ ಬೆಲೆ ಎಷ್ಟು? 54 ರೂಪಾಯಿ. ಓಕೆ, ಹಾಲು ತೆಗೆದುಬಿಡಿ, ಎಳ್ನೀರು ಹಾಕಿದ್ವಿ, ಎಷ್ಟು 1 ಲೀಟ್ರ್ ಎಳ್ನೀರು? ಒಂದು 200 ರೂಪಾಯಿ. ಸರಿ, ಎಳ್ನೀರು ತೆಗೆದ್ವಿ, ಒಂದು ಪೆಟ್ರೋಲನ್ನು ಸುರಿಯಿರಿ ಇದಕ್ಕೆ, ಪೆಟ್ರೋಲನ್ನು ಹಾಕಿ ಇದಕ್ಕೆ, ಎಷ್ಟು? 102, 104 ಇದೆ. ಸರಿ, ಅದನ್ನು ತೆಗಿ, ಪಾದರಸ ತುಂಬಿ, ಆವಾಗ ಇದರ ಬಾಟ್ಲ ಬೆಲೆ ಎಷ್ಟು? ಸರಿ, ಅದನ್ನು ತೆಗೀರಿ, ಗೋಲ್ಡನ್ನು ತುಂಬಿ, ಅದರ ಬೆಲೆ ಎಷ್ಟು? ಗೋಲ್ಡ್ ತೆಗೆದುಬಿಡಿ, ವಜ್ರಗಳನ್ನು ತುಂಬಿ, ಕೋಟ್ಯಾಂತರ ರೂಪಾಯಿ. ಗೋಲ್ಡ್ ಇದ್ದಾಗ ಲಕ್ಷಾಂತರ ರೂಪಾಯಿ ಅಲ್ವಾ? ಸೊ ಕಂಟೈನರ್ ಒಂದೇ, ಬಾಟಿಲ್ ಒಂದೇ, 15 ಪೈಸೆಯ ಬಾಟ್ಲು. ಇದರಲ್ಲಿ ನೀರು ಹಾಕಿದಾಗ ಒಂದು ಬೆಲೆ, ಹಾಲು ಹಾಕಿದಾಗ ಒಂದು ಬೆಲೆ, ಪಾದರಸ ತುಂಬಿದಾಗ ಒಂದು ಬೆಲೆ, ಎಳ್ನೀರು ತುಂಬಿದಾಗ ಒಂದು ಬೆಲೆ, ಗೋಲ್ಡ್ ತುಂಬಿದಾಗ ಒಂದು ಬೆಲೆ, ಡೈಮಂಡ್ಸ್ ತುಂಬಿದಾಗ ಒಂದು ಬೆಲೆ. ಹೀಗೆ ನಮ್ಮ ದೇಹವೂ ಅಷ್ಟೇ. 15 ಪೈಸೆ ಬೆಲೆ ಬಾಳೋ ದೇಹ ಇದು. ಇದಕ್ಕೆ ಜ್ಞಾನ ಅನ್ನೋ ಒಂದು ಹಾಲಾಗಲಿ, ಎಳ್ನೀರಾಗಲಿ, ಡೈಮಂಡ್ ಆಗಲಿ, ಗೋಲ್ಡ್ ಆಗಲಿ, ಪಾದರಸ ಆಗಲಿ, ಪೆಟ್ರೋಲ್ ಆಗಲಿ, ಡೀಸೆಲ್ ಆಗಲಿ, ಈ ಥರದ್ದು ತುಂಬಿದಾಗ ಇದರ ಬೆಲೆ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ನಾನು ಹೇಳೋದೇನಪ್ಪ ಅಂತಂದರೆ, ಇದು ಬರೀ ದೇಹ.
ಈ ತಲೆಬುರುಡೆಗೆ ನಾವು ಈ ಜ್ಞಾನ ಅನ್ನೋ ಹಾಲನ್ನು, ಪೆಟ್ರೋಲನ್ನು ನಾವು ಎಂತಹ ಜ್ಞಾನವನ್ನು ತುಂಬಿಕೊಳ್ತೀವಿ ಅನ್ನೋದ್ರ ಮೇಲೆ ಅದರ ಬೆಲೆ ಹೆಚ್ಚಾಗ್ತಾ ಹೋಗುತ್ತೆ. ಈಗ ನಾವು ಯೋಚನೆ ಮಾಡಬೇಕು, ನಾವು ಎಂತಹ ಜ್ಞಾನವನ್ನು ತಲೆಯಲ್ಲಿ ತುಂಬಿಕೋಬೇಕು. ನಮ್ಮ ಬೆಲೆ ಹೆಚ್ಚಾಗಬೇಕಂದ್ರೆ, ಅಂದರೆ ಈ ಕಂಟೈನರ್, ಈ ದೇಹದ ಬೆಲೆ ಹೆಚ್ಚಾಗಬೇಕು ಅಂತಂದರೆ, ಮನುಷ್ಯ ನಾವು, ನಮ್ಮ ಬೆಲೆ ಹೆಚ್ಚಾಗಬೇಕು ಅಂತಂದರೆ ಜ್ಞಾನ, ಎಂತಹ ಜ್ಞಾನವನ್ನು ನಾವು ತುಂಬಿಸ್ಕೋಬೇಕು, ಎಂತಹ ಜ್ಞಾನವನ್ನು ತುಂಬಿಸ್ಕೊಂಡ್ರೆ ನಮಗೆ ಬೆಲೆ ಹೆಚ್ಚಾಗುತ್ತೆ, ಗೌರವ ಹೆಚ್ಚಾಗುತ್ತೆ ಅನ್ನೋದು ನಾವು ಯೋಚನೆ ಮಾಡಬೇಕು. ಸೊ ಯಾರೊಬ್ಬರು ಇದೇ ಕಥೆಯನ್ನು ಹೇಳ್ತಾ ಇದ್ದೆ ಸ್ನೇಹಿತರಿಗೆ, ಈ ರೀತಿ ವರ್ಣನೆ ಕೊಟ್ಟು, ಏನು ಸರ್ ಕಂಟೈನರ್ ದೇಹನ ಹಂಗನ್ಬಿಟ್ರೆ ಕಿಡ್ನಿ ಮಾರ್ಕೊಂಡ್ರೆ ಎಷ್ಟು ಬರುತ್ತೆ, ಶ್ವಾಸಕೋಶಗಳು ಮಾರ್ಕೊಂಡ್ರೆ ಎಷ್ಟು ಬರುತ್ತೆ, ಮೆದುಳು ಮಾರ್ಕೊಂಡ್ರೆ ಎಷ್ಟು ಬರುತ್ತೆ, ಕಣ್ಣು ಮಾರ್ಕೊಂಡ್ರೆ ಎಷ್ಟು ಬರುತ್ತೆ? ಬದುಕಿದ್ದಾಗಲ್ಲ ಅವೆಲ್ಲ ಮಾರೋದು, ನೀನು ಸತ್ತ ಮೇಲೆ ಮಾರೋಂಥದ್ದು. ಸತ್ತ ಮೇಲೆ ಈ ಕಂಟೈನರ್ಗೆ ಬೆಲೆ ಇಲ್ಲ. ಅದು ಸತ್ತ ಕೆಲ ಕ್ಷಣಗಳಲ್ಲಿ ಅವುಗಳನ್ನ ಮಾರಬೇಕು, ಕೆಲವು ಗಂಟೆಗಳಲ್ಲಿ, ಕೆಲವು ನಿಮಿಷಗಳಲ್ಲಿ ಅವುಗಳನ್ನ ಮಾರಬೇಕು, ಇಲ್ಲಾಂದರೆ ಅವು ವರ್ಕೌಟ್ ಆಗಲ್ಲ. ಹಾಗಾಗಿ ನಾನು ಹೇಳೋದೇನಪ್ಪ ಅಂತಂದರೆ, ಈ ಜ್ಞಾನ ಅನ್ನೋದಕ್ಕೆ ಬೆಲೆ, ದೇಹಕ್ಕಲ್ಲ. ನೀನು ಎಷ್ಟು ಸುರದ್ರೂಪಿಯಾಗಿ ಇರು, ಹೇಗಾದರೂ ಇರು, ನಿನ್ನಲ್ಲಿರುವ ಆ ಜ್ಞಾನ ಅದಕ್ಕೆ ಬೆಲೆ. ಅದರಿಂದನೇ ಇವತ್ತು ಇಟ್ಟಿಗೆಗಳೆತ್ತಿ, ಆ ಸಿಮೆಂಟ್ ಕಲಸಿ, ಆ ಮಣ್ಣೆತ್ತಿ ಎಲ್ಲ ಕೆಲಸ ಮಾಡೋ ಆ ಕಾರ್ಮಿಕರಿಗೆ ಎಷ್ಟು ಪೇಮೆಂಟ್ ಇರುತ್ತೆ? ನಿಂತ್ಕೊಂಡು ಹಂಗೆ ಮಾಡು, ಹಿಂಗೆ ಮಾಡು, ಇದನ್ನ ಈಗ ಮಾಡು, ಸ್ವಲ್ಪ ಲೆಫ್ಟಿಗೆ ತಳ್ಳು, ಇದನ್ನೆಲ್ಲ ಹೇಳೋ ಮೇಸ್ತ್ರಿಗೆ ಎಷ್ಟು ಪೇಮೆಂಟ್ ಇರುತ್ತೆ? ಆಫೀಸ್ಗಳಲ್ಲಿ ಅಷ್ಟೇ, ಕಸ ಗುಡಿಸಿ, ನೆಲ ಒರೆಸಿ, ಎಲ್ಲ ಮಾಡಿ, ಎಲ್ಲ ಮಾಡುವಂಥ ಆ ಲೇಬರ್ಸ್ಗೆ ಎಷ್ಟು ಪೇಮೆಂಟ್ ಇರುತ್ತೆ? ಕಂಪ್ಯೂಟರ್ ಮುಂದೆ ACಯಲ್ಲಿ ಕೂತ್ಕೊಂಡು ವರ್ಕ್ ಮಾಡೋ ಆ ಇಂಜಿನಿಯರ್ಗೆ, ಸಾಫ್ಟ್ವೇರ್ ಇಂಜಿನಿಯರ್ಸ್ಗೆ ಎಷ್ಟು ಪೇಮೆಂಟ್ ಇರುತ್ತೆ? ಅದನ್ನು ನಾವು ಯೋಚನೆ ಮಾಡಿ. ಅಂದರೆ ಆ ಜ್ಞಾನಕ್ಕೆ ಬೆಲೆ ಇದೆ, ಆ ಜ್ಞಾನಕ್ಕೆ ಪೇಮೆಂಟ್ಸ್ ಜಾಸ್ತಿ. ಫಿಸಿಕಲಿ ಮಾಡೋ ಶ್ರಮಕ್ಕಿಂತಲೂ ಮೆಂಟಲಿ ನಾವು ಮಾಡೋ ಶ್ರಮಕ್ಕೆ, ಮೆಂಟಲಿ ನಾವು ಪಡೋ ಶ್ರಮಕ್ಕೆ ಹೆಚ್ಚಿನ ವ್ಯಾಲ್ಯೂ ಇದೆ. ಹಾಗಾಗಿ ಮೆಂಟಲಿ ನಮ್ಮ ಥಾಟ್ಸ್, ನಮ್ಮ ಜ್ಞಾನ ಅದನ್ನು ಹೆಚ್ಚು ವೃದ್ಧಿ ಮಾಡ್ಕೊಳ್ತಾ ಹೋಗ್ತಾ ಇರಬೇಕು. ಹಾಗಾಗಿ ಸೊ ನಮ್ಮ ದೇಹ ಕಂಟೈನರ್, ಇದರಲ್ಲಿ ನಾವು ತುಂಬಿಸ್ಕೊಳ್ಬೇಕಂತ ಜ್ಞಾನ, ಆ ಜ್ಞಾನಕ್ಕೆ ಬೆಲೆ ಇದೆ. ಯಾವ ಜ್ಞಾನ ತುಂಬಿಸ್ಕೊಳ್ತೀರ ಅನ್ನೋದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ದಯವಿಟ್ಟು ಶೇರ್ ಮಾಡಿ ಅಂತ ಹೇಳಿಕೊಳ್ತಾ ನಿಮ್ಮ RK Gandhi. ಹಾಗೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು.